ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ಮೃದುವಾಗಿ ಹಾಗೂ ಪದರ ಪದರವಾಗಿರುವ chapathi recipe. ಹಾಗೂ ನನ್ನ ಮೆಥಡಲ್ಲೇ ನೀವು ಮಾಡಿದ್ರೆ ತುಂಬಾ ಕಮ್ಮಿ ಸಮಯದಲ್ಲಿ ಅತಿ ಹೆಚ್ಚು ಚಪಾತಿಗಳನ್ನ ನೀವು ಸುಲಭವಾಗಿ ಮಾಡ್ಬೋದು. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲಲ್ಲಿ ನಾನು 2 ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ 2 ಟೇಬಲ್ ಸ್ಪೂನ್ ಮೊಸರು ಹಾಕೋತಾ ಇದ್ದೀನಿ. ಮೊಸರು ಹಾಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಮತ್ತು ಸಾಫ್ಟ್ ಆಗುತ್ತೆ ಚಪಾತಿ. ಈಗ ಮೊಸರು ಜೊತೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ತಾ ಕಲಿಸ್ಕೋಬೇಕು. ಸಾಫ್ಟಾಗಿ ಕಲಿಸ್ಕೋಬೇಕು. ನೋಡಿ, ಫುಲ್ ಸಾಫ್ಟಾಗಿ ಕಲಸಿದ್ದೀನಿ. ಈ ಥರ ಸ್ಮೂತ್ ಫಿನಿಶಿಂಗ್ ಬರಬೇಕು ಹಿಟ್ಟು. ಈಗ ಇದನ್ನು ಮುಚ್ಚಿಬಿಟ್ಟು ಒಂದು 15 ನಿಮಿಷ ಹಾಗೆ ಪಕ್ಕಕ್ಕಿಡೋಣ. ಅಲ್ಲಿವರೆಗೆ ಚೆನ್ನಾಗಿ ಸೆಟ್ ಆಗುತ್ತೆ. ಒಂದು 15 ನಿಮಿಷ ಆದಮೇಲೆ ನೋಡಿ, ಇನ್ನೂ ಜಾಸ್ತಿ ಸಾಫ್ಟ್ ಆಗಿಬಿಟ್ಟಿದೆ ಇದು. ಈಗ ಇದನ್ನು 2 ಭಾಗಗಳಾಗಿ ಡಿವೈಡ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಡ್ರೈ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ಎಷ್ಟು ದೊಡ್ಡದಾಗಿ ಲಟ್ಟಿಸ್ಬೋದೋ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ನೀವು ಇದಕ್ಕಿಂತ ದೊಡ್ಡದಾಗಿ ಲಟ್ಟಿಸ್ಕೋಬೋದು. ದೊಡ್ಡದಾಗಿ ಏನಾದ್ರು ಮಣೆ ಥರ ಏನಾರು ಇದ್ದರೆ. ನನ್ನ ಹತ್ರ ಇದಕ್ಕಿಂತ ದೊಡ್ಡದು ಮಣೆ ಥರ ಏನಿರಲಿಲ್ಲ. ಈಗ ಇಷ್ಟು ಲಟ್ಟಿಸ್ಕೊಂಡು ಇದಕ್ಕೆ ಎಣ್ಣೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಸಾಧ್ಯನೋ ಮ್ಯಾಕ್ಸಿಮಮ್ ತುಂಬ ಚೆನ್ನಾಗಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೋಬೇಕು. ಸುತ್ತ ಹಾಕೊಂಡಿದ್ದೀನಿ. ಈಗ ಇದ್ರ ಮೇಲೆ ಒಣ ಹಿಟ್ಟು ಸ್ವಲ್ಪ ಈ ಥರ ಉದುರಿಸ್ಕೊತಾ ಇದ್ದೀನಿ. ಹಿಟ್ಟು ಕೂಡ ಅಷ್ಟೇ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಒಳ್ಳೆ ಕ್ವಾಂಟಿಟಿಯಲ್ಲಿ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಈಗ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಮತ್ತು ಇದ್ರ ಮೇಲೆ ಒಣ ಹಿಟ್ಟು ಹಾಕೋತಾ ಇದ್ದೀನಿ. ಎಣ್ಣೆ ಹಾಕಿಲ್ಲ ಸೆಕೆಂಡ್ ಟೈಮಲ್ಲಿ, ಬರೀ ಹಿಟ್ಟು ಮಾತ್ರ ಹಾಕೋತಾ ಇದ್ದೀನಿ. ಇದೇ ಥರ ಮತ್ತೆ ಫೋಲ್ಡ್ ಮಾಡಿಕೊಂಡು ಮತ್ತೆ ಹಿಟ್ಟು ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಕೂಡ ಈ ಥರ ಸ್ವಲ್ಪ ಎಳ್ಕೊಂಡು ಕವರ್ ಮಾಡ್ಕೋಬೇಕು. ನೋಡಿ, ಈ ಥರ ಎಳ್ಕೊಂಡು ಮಾಡಿದ್ರೆ ಸ್ವಲ್ಪ ಈವನ್ ಆಗಿ ಬರುತ್ತೆ.
ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕು ಚಪಾತಿ ಆ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಒಂದೇ ಸಲ ಎಲ್ಲ ಫೋಲ್ಡಿಂಗ್ ಆಗಿಬಿಡುತ್ತೆ, ಬೇಗ ಕೂಡ ಮಾಡ್ಬೋದು ಚಪಾತಿನ. ನೋಡಿ, ಒಂದೇ ಸಲ ಒಂದು 6 ಚಪಾತಿ ರೆಡಿ ಆಗಿಬಿಟ್ಟಿದೆ. ಈಗ ಇದನ್ನು ಈಸಿಯಾಗಿ ಲಟ್ಟಿಸ್ಕೊಂಡು ಬರೀ ಚಪಾತಿ ಮಾಡ್ಕೋಬೋದು ಬೇಗ ಬೇಗ. ಮತ್ತು ಇದನ್ನು ಲಟ್ಟಿಸ್ಕೋಬೇಕು. ತುಂಬ ಸಾಫ್ಟಾಗಿ ಕಲಸಿದ್ವಿ ಹಿಟ್ಟನ್ನ, ಈಸಿಯಾಗಿ ಇದನ್ನು ಲಟ್ಟಿಸ್ಬೋದು. ನೋಡಿ, ಇದು ರೆಡಿಯಾಗಿದೆ. ಇದೇ ಥರ ಒಂದೇ ಸಲ ಎಲ್ಲನೂ ಲಟ್ಟಿಸ್ಕೊಂಡು ಮಾಡ್ಕೋಬೋದು ಚಪಾತಿನ. ಸ್ಕ್ವೇರ್ ಶೇಪಲ್ಲೇ ಲಟ್ಟಿಸ್ಬೇಕು. ಈ ಮೆಥಡಲ್ಲಿ ಮಾಡಿದ್ರೆ ತುಂಬ ಬೇಗ ಆಗ್ಬಿಡುತ್ತೆ, ರಿಸ್ಕ್ ಅನ್ಸಲ್ಲ ಪದೇ ಪದೇ ಫೋಲ್ಡ್ ಮಾಡೋ ಥರ. ಚಪಾತಿ ಮಾಡೋಕ್ಕೆ ಹೆಂಚನ್ನ ಬಿಸಿ ಮಾಡ್ಕೊಂಡಿದ್ದೀನಿ. ಫುಲ್ ಚೆನ್ನಾಗಿ ಬಿಸಿ ಆದಮೇಲೆ ಚಪಾತಿ ಹಾಕೋಬೇಕು, ತಣ್ಣಗಿದ್ದಾಗಲೇ ಹಾಕೋಬಾರ್ದು. ಮತ್ತು ಹೈ ಫ್ಲೇಮಲ್ಲಿ ಇದನ್ನ ಬೇಯಿಸ್ಕೋಬೇಕು. ಲೋ ಫ್ಲೇಮು ಮೀಡಿಯಮ್ ಫ್ಲೇಮ್ ಬೇಡ, ಸೀದಾ ಹೈ ಫ್ಲೇಮಲ್ಲಿ ಇದನ್ನ ಮಾಡ್ಕೊಳ್ಳಿ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ನೋಡಿ, ಈ ಥರ ಬಬಲೆಲ್ಲ ಕಾಣ್ತಿದೆಯಲ್ಲ, ಇದನ್ನು ಪಲ್ಟಾಯಿಸ್ಬಿಟ್ಟು ಬೇರೆ ಕಡೆ ಇನ್ನೊಂದು ಸೈಡು ಬೇಯಿಸ್ಕೊಳ್ಳಿ. ಈಗಲೇ ಎಣ್ಣೆ ಹಾಕೋದೇನು ಬೇಡ, ಫಸ್ಟು ಎರಡು ಕಡೆನೂ ಚೆನ್ನಾಗಿ ಬೇಯಿಸಾದ್ಮೇಲೆ ಎಣ್ಣೆನೋ ತುಪ್ಪನೋ ಹಾಕೋಬೇಕು. ನೋಡಿ, ಎರಡು ಸೈಡೂ ಚೆನ್ನಾಗಿ ಕುಕ್ಕಾಗಿದೆ. ಈಗ ಇದಕ್ಕೆ ಎಣ್ಣೆನೋ ತುಪ್ಪನೋ ಹಾಕೋಬೋದು. ಹೈ ಫ್ಲೇಮಲ್ಲಿ ಮಾಡೋದ್ರಿಂದ ಬೇಗ ಬೇಗನೆ ಆಗ್ಬಿಡುತ್ತೆ, ನಿಮ್ಗೆ ತುಂಬ ಟೈಮ್ ಉಳಿಯುತ್ತೆ ಕೂಡ. ಈಗ ಇದಾಗಿದೆ. ಇದೇ ರೀತಿ ಮಿಕ್ಕಿದ ಚಪಾತಿನೂ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಮೃದುವಾಗಿ ಮತ್ತು ಪದರ ಪದರವಾಗಿ ಬಂದಿದೆ ಚಪಾತಿ.
ಎಲ್ಲ ಚಪಾತಿ ನೋಡಿ ಇನ್ನೂ ಸಾಫ್ಟಾಗಿದೆ ತುಂಬ. ಈಗ ಇದನ್ನ ಮುರಿದು ತೋರಿಸ್ತೀನಿ. ಒಳಗಡೆ ಎಲ್ಲ ಲೇಯರಾಗಿ ಬಂದಿದೆ. ಒಳಗೆ ನೋಡಿ ಚೆನ್ನಾಗಿ ಬೆಂದಿದೆ ಕೂಡ, ಹಸಿ ಹಸಿ ಆಗಿಲ್ಲ, ಹಿಟ್ಟಿಟ್ಟಾಗಿಲ್ಲ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.